Hello friends, ಇವತ್ತೊಂದು ಸ್ಪೆಷಲ್ Masala chitranna ಮಾಡೋದು ಹೇಗೆ ಅಂತ ನೋಡುವ. ಇದು ಆ್ಯಕ್ಚುಲಿ ನನಗೆ ನನ್ನ ಫ್ರೆಂಡ್ ಅಕ್ಷತಾ ಹೇಳ್ಕೊಟ್ಟಿದ್ದು. ಬಿಜಾಪುರ ಸೈಡ್ ಈ ಥರ ಚಿತ್ರಾನ್ನ ಮಾಡ್ತಾರಂತ ಹೇಳಿದ್ಲು. ತುಂಬ ಚೆನ್ನಾಗಿತ್ತು ಅವಳು ಮಾಡಿದ್ದು. ಸೊ ಅದಕ್ಕೆ ರೆಸಿಪಿ ಕೇಳ್ಕೊಂಡು ಬಂದೆ. ಮಿಕ್ಸಿ ಜಾರಿಗೆ ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಸ್ವಲ್ಪ ಜಜ್ಜಿರೋದು ಹಾಕಿ ಗ್ರೈಂಡ್ ಮಾಡಿ ಮಸಾಲೆ ರೆಡಿ ಮಾಡಿ ಇಟ್ಕೊಳ್ಬೇಕು. ಗ್ರೀನ್ ಮಸಾಲ. ಬಾಣಲೆಗೆ ಆ್ಯಸ್ ಯೂಸ್ವಲ್ ಸಾಸಿವೆ, ಕರಿಬೇವು ಸೊಪ್ಪು, ನಾವು ನಾರ್ಮಲ್ ಚಿತ್ರಾನ್ನ ಒಗ್ಗರಣೆ ಏನು ಹಾಕ್ಕೊಳ್ತೀವಿ ಅದೇ ಥರ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕಡಲೆಕಾಯಿ ಅಥವಾ ಶೇಂಗಾ, ಅವಳ ಭಾಷೆಯಲ್ಲಿ ಶೇಂಗಾ, ಸೊ ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊಳ್ತಾ ಇರಬೇಕು. ನೋಡಿ, ಇಲ್ಲಿ ಚೆನ್ನಾಗಿ ಇದನ್ನ ಹುರ್ಕೊಂಡು ಕೆಂಪಗಾಗೋವರೆಗೂ ಹುರ್ಕೊಳ್ಬೇಕು. ಸೊ ಜೊತೆಗೆ ಏನು ಕಡಲೆಕಾಳು ಏನು ಹಾಕಿದ್ದೀವಿ ಅದನ್ನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಕೆಲವರು ಕಡಲೆಕಾಯಿನ ಸಪ್ರೇಟಾಗಿ ಹುರ್ಕೊಳ್ತಾರೆ, ನಾನು ಅದೇ ಇದಕ್ಕೆ ಹಾಕಿ ಹುರಿದೆ. ನನಗೆ ಒಣಮೆಣ್ಸಿನ್ಕಾಯಿ ಹಾಕಲಿಕ್ಕೆ ಮರ್ತು ಹೋಗಿತ್ತು, ಸೊ ನಾನು ಅದಕ್ಕೆ ಆಮೇಲೆ ಹಾಕಿದೆ. ಆ್ಯಕ್ಚುಲಿ ಕಡಲೆಕಾಳು ಹಾಕುವ ಮೊದಲು ಒಣಮೆಣ್ಸಿನ್ಕಾಯಿ ಹಾಕಿದರೆ ಚೆನ್ನಾಗಿರುತ್ತೆ. ಅದಾದಮೇಲೆ ಈರುಳ್ಳಿ, ಇಲ್ಲಿ ನಾನು 3 ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ನಾವು ನಮ್ಮ ಮನೇಲಿ 4 ಜನಕ್ಕೆ ಬೇಕಾದಷ್ಟು ಮಾಡಿರುವಂತಹ ಚಿತ್ರಾನ್ನ ಇದು. 3 ದೊಡ್ಡ ಸೈಜೆ, ಸಾಧಾರಣ ದೊಡ್ಡ ಸೈಜೇ ಈರುಳ್ಳಿ ತೊಗೊಂಡಿದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ಹಾಕಿ. ಅನ್ನ ಮಾಡುವಾಗ ಹಾಕಿದರೆ ಸ್ವಲ್ಪ ಕಡಿಮೆ ಹಾಕಿ, ನಾವು ಅನ್ನ ಬೇಯಿಸುವಾಗ ಉಪ್ಪು ಹಾಕಿರೋದಿಲ್ಲ, ಅದಕ್ಕೆ ಮಸಾಲೆಗೆ ನಾನು ಜಾಸ್ತಿ ಹಾಕ್ತಾಯಿದ್ದೀನಿ. ಸೊ ಅದು ಉಪ್ಪು ಬ್ಯಾಲೆನ್ಸ್ ಮಾಡ್ಕೊಂಡು ಹಾಕಬೇಕಾಗತ್ತೆ. ಅನ್ನಕ್ಕೂ ಗೊಜ್ಜಿಗೂ ಎರಡಕ್ಕೂ ಹಾಕ್ಕೊಂಡ್ರೆ ಉಪ್ಪು ಜಾಸ್ತಿ ಆಗುತ್ತೆ. ಅದಾದಮೇಲೆ ಹೆಚ್ಚಿರುವಂತಹ 3 ಟೊಮೆಟೊ ಹಾಕ್ಕೊಂಡಿದ್ದೀನಿ, ದೊಡ್ಡ ಸೈಜ್ ಟೊಮೆಟೊ. ಟೊಮೆಟೊ ಸ್ಕಿಪ್ ಮಾಡಿ ನಿಂಬೆಹಣ್ಣು ಯೂಸ್ ಮಾಡೋರು ನಿಂಬೆಹಣ್ಣು ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಟೊಮೆಟೊ ಯೂಸ್ ಮಾಡಿರುವಂಥದ್ದು. ಆ್ಯಕ್ಚುಲಿ ನಾನು ಪ್ಲ್ಯಾನ್ ಮಾಡಿದ್ದು ನಿಂಬೆಹಣ್ಣಿಂದ ಮಾಡೋಣ ಅಂತ, ಬಟ್ ಅನ್ಫಾರ್ಚುನೇಟ್ಲಿ ನಿಂಬೆಹಣ್ಣು ಇರಲಿಲ್ಲ ಮನೆಯಲ್ಲಿ. ಸೊ ನೋಡಿ, ಗೊಜ್ಜು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಟೊಮೆಟೊ ಎಲ್ಲ ಸ್ಮ್ಯಾಶ್ ಆದ ಮೇಲೆ ನಾವು ರುಬ್ಬಿರುವಂತಹ ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಇದನ್ನ ಹಾಕ್ಕೋಬೇಕು. ಅದಾದಮೇಲೆ ಚೆನ್ನಾಗಿ ಹುರ್ಕೊಳ್ಬೇಕು. ಯಾಕಂದರೆ ನಾವು ಶುಂಠಿ ಬೆಳ್ಳುಳ್ಳಿ ಆಗಿರ್ಬೋದು, ಕೊತ್ತಂಬರಿ ಸೊಪ್ಪು ಆಗಿರ್ಬೋದು ಹಸಿ ಹಾಕ್ಕೊಂಡಿರೋದು. ಸೊ ಚೆನ್ನಾಗಿ ಬೆಂದ ಮೇಲೆ ನಮಗೆ ಎಷ್ಟು ಗೊಜ್ಜು ಬೇಕೋ ಅಷ್ಟು ಇಟ್ಕೊಂಡು ಮಿಕ್ಕಿರೋದು ಎತ್ತಿಟ್ಕೊಳ್ಬೋದು. ಇದೊಂದು 10 ಡೇಸ್ ಇಟ್ಟರೂ ಹಾಳಾಗೋದಿಲ್ಲ. ಸೊ ಯಾಕಂದರೆ ನಾವು ಎಲ್ಲೂ ಕೂಡ ಇದಕ್ಕೆ ನೀರಿನ ಅಂಶ ಮುಟ್ಟಿಸಿಲ್ಲ. ಮಸಾಲೆ ಮಾತ್ರ ಚೆನ್ನಾಗಿ ಹುರ್ಕೊಂಡ್ಮೇಲೆ ಇದು ಎತ್ತಿಟ್ಕೋಬೇಕು. ಅದಾದಮೇಲೆ ನಾವು ತೆಂಗಿನಕಾಯಿ ಸೇರಿಸ್ಬೇಕು.
ಎಂತ ನಾನು ಆಫ್ ಮಾಡಿ ಆಯ್ತು, ಫುಲ್ ಆಯ್ತು.
ತೆಂಗಿನಕಾಯಿ ಹಾಕಿದ ಮೇಲೆ ಗೊಜ್ಜು ಎತ್ತಿಟ್ಕೊಂಡ್ರೆ ಅದು ಒಂದು ದಿನ ಅಷ್ಟೇ ಉಳ್ಕೊಳ್ಳುತ್ತೆ, ಒಂದಿನ ಇಲ್ಲ 2 ದಿನ, ಬೇಗ ಹಾಳಾಗುತ್ತೆ ತೆಂಗಿನಕಾಯಿ ಸೇರಿಸೋದ್ರಿಂದ.
ಇದು ಅದು ಹಾಕ್ಬೇಡಿ.
ಸೊ ಅದಕ್ಕೆ ಮೊದಲೇ ನಾನು ಗೊಜ್ಜು ಎತ್ತಿಟ್ಕೊಂಡಿರೋದು, ಬೇಕಾದರೆ ಆಮೇಲೆ ಸೇರಿಸ್ಕೊಳ್ಬೋದು.
ಮುತ್ತಮ್ಮ, ಬಾತ್ರೂಮ್ ಅಂತ ತೊಳ್ಕೊಂಬಗ, ಬಾತ್ರೂಮ್ ತೊಳಿ ಫಸ್ಟ್.
ಸೊ ಇದಕ್ಕೆ ನಾವು ಮೊದಲೇ ಮಾಡಿಟ್ಟಿರುವಂತಹ ರೈಸ್ ಸೇರಿಸಿ ಮಿಕ್ಸ್ ಮಾಡಬೇಕು.
ಈ ಹಂತದಲ್ಲಿ ನಮಗೆ ಉಪ್ಪು ಬೇಕಾದರೆ ಸೇರಿಸ್ಕೊಳ್ಬೋದು. ಪೌಡರ್ ಉಪ್ಪಾಗಿರೋದ್ರಿಂದ ಬೇಗ ಡೈಲ್ಯೂಟ್ ಆಗುತ್ತೆ, ಏನು ತೊಂದರೆ ಆಗೋದಿಲ್ಲ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆ್ಯಕ್ಚುಲಿ ಚಿತ್ರಾನ್ನನ ಕೈಲೇ ಕಲಿಸ್ಬೇಕು ಅಂತಾರೆ, ನನಗದೇನು ಕೈಲೇ ಕಲಿಸ್ಲಿಕ್ಕೆ ಇಷ್ಟ ಆಗೋದಿಲ್ಲ, ನಾನು ಸ್ಪೂನಲ್ಲೇ ಕಲಿಸ್ಕೊಳ್ತೀನಿ. ಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸಿದರೆ Masala chitranna ರೆಡಿಯಾಗಿದೆ. ನೆಕ್ಸ್ಟ್ ನಾವು ಒಂದು ಬ್ರೋಕೊಲಿದು ಗ್ರೇವಿ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನಾನು ರಫ್ಲಿ ಚಾಪ್ ಮಾಡಿರುವಂತಹ 2 ಈರುಳ್ಳಿ, ಒಂದು ಚಿಕ್ಕ ಅರ್ಧ ಇಂಚಷ್ಟು ಶುಂಠಿ, ಒಂದು 5-6 ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡು ರೋಸ್ಟ್ ಮಾಡಿದೆ. ಆಮೇಲೆ ಒಂದು ದೊಡ್ಡ ಸೈಜ್, ಒಂದು ಚಿಕ್ಕ ಸೈಜ್ ಟೊಮೆಟೊ ಹಾಕ್ಕೊಂಡಿದ್ದೀನಿ ಇಲ್ಲಿ.
ನೀವೆಂತ ಗೌಡ್ರ ಥರ ದೀಪಾಲೆ ಕಂಬ ಹೇಳೋದು?
ಜಾಸ್ತಿ ಹುಳಿ ಇದ್ದರೆ ನೀವು ಒಂದೇ ಟೊಮೆಟೊ ಹಾಕ್ಕೊಳ್ಳಿ, ಹುಳಿ ಬಂದರೆ ಚೆನ್ನಾಗಿರೋದಿಲ್ಲ ಈ ಒಂದು ಗ್ರೇವಿ. ಇದನ್ನ ಚೆನ್ನಾಗಿ ಹುರ್ಕೊಳ್ಬೇಕು. ರಫ್ಲಿ ಚಾಪ್ ಮಾಡಿದರೆ ಸಾಕು. ಇದು ರುಬ್ಕೊಳ್ಳೋಕ್ಕಿರುವಂತಹ ಒಂದು ಇಂಗ್ರೀಡಿಯೆಂಟ್ಸು. ಸೊ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ ನಾನು. ಉಪ್ಪು ನೋಡಿಕೊಂಡು ಹಾಕಿ, ಆಮೇಲೆ ನಾವು ಏನು ತರಕಾರಿ ಬೇಯಿಸುವಾಗ ಉಪ್ಪು ಹಾಕ್ತೀವಿ. ಜೊತೆಗೆ ಖಾರದ ಪೌಡರ್, ಧನಿಯಾ ಪೌಡರ್, ಅರಶಿನ ಪೌಡರ್, ಜೀರಿಗೆ. ಖಾರದ ಪೌಡರ್ ರುಚಿಗೆ ತಕ್ಕಷ್ಟು ನಾನು 2 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಧನಿಯಾ ಪೌಡರ್ ಅರ್ಧ ಟೇಬಲ್ ಸ್ಪೂನ್, ಜೀರಿಗೆ 1/4 ಟೇಬಲ್ ಸ್ಪೂನ್ ತೊಗೊಂಡಿರುವಂಥದ್ದು. ಅರಶಿನ ಒಂದೆರಡು ಚಿಟಿಕೆಯಷ್ಟು ಹಾಕ್ಕೊಂಡು ಚೆನ್ನಾಗಿ ಈ ಮಸಾಲೆ ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೊಳ್ಬೇಕು. ಆಮೇಲೆ ಇದನ್ನ ಎತ್ತಿಟ್ಕೋಬೇಕು. ಇದು ಗ್ರೈಂಡ್ ಮಾಡಿ ಪೇಸ್ಟ್ ಮಾಡಿ ಇಡಬೇಕು ಮಸಾಲೆ ತಣ್ಣಗಾದ ಮೇಲೆ. ಸೊ ಮೀನ್ ವೈಲ್ ನಾವು ಇದು ತರಕಾರಿನ ಬೇಯಿಸ್ಕೊಳ್ಬೇಕು. ಎಣ್ಣೆ ಬಿಸಿ ಮಾಡಿ ಅದಕ್ಕೆ ಒಂದು ಈರುಳ್ಳಿ ಹೆಚ್ಕೊಂಡು ಹಾಕಿರ್ತೀನಿ. ಇದನ್ನ ಚೆನ್ನಾಗಿ ರೋಸ್ಟ್ ಆಗೋವರೆಗೂ ಹುರ್ಕೊಂಡು ನಾನಿಲ್ಲಿ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ತರಕಾರಿ ಬೇಯಲಿಕ್ಕೆ ಇರುವಂತಹ ಉಪ್ಪು ಆಲ್ರೆಡಿ ನಾವು ಆ ಗ್ರೈಂಡ್ ಮಾಡಲಿಕ್ಕಿರುವಂತಹ ಮಸಾಲೆಗೆ ಉಪ್ಪು ಸೇರಿಸ್ಕೊಂಡಿದ್ದೀವಿ. ಸೊ ಎರಡೂ ಕಡೆ ಉಪ್ಪು ಸೇರಿಸೋದ್ರಿಂದ ಸ್ವಲ್ಪ ಹುಷಾರಾಗಿ ಉಪ್ಪು ಹಾಕ್ಕೊಳ್ಬೇಕಾಗತ್ತೆ. ಈಗ ನಾನು ಹಸಿ ಬಟಾಣಿ ಹಾಕ್ಕೊಂಡಿದ್ದೀನಿ. ನೋಡಿ, ಬಟಾಣಿ ಮೊಳಕೆ ಬಂದ್ಬಿಟ್ಟಿದೆ, ತುಂಬ ಚೆನ್ನಾಗಿರುತ್ತೆ ಮೊಳಕೆ ಬಂದರೆ. ಜೊತೆಗೆ ಬ್ರೊಕೋಲಿದು ದಂಟೇನಿರುತ್ತೆ ಆ ಭಾಗನೂ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಇದಕ್ಕೆ ಸ್ವಲ್ಪ ಬೇಯೋದು ಜಾಸ್ತಿ ಬೇಕಾಗುತ್ತೆ, ಬ್ರೊಕೋಲಿ ಜೊತೆ ಬೇಯಲ್ಲ ಅದಕ್ಕೆ. ಇದು ಸ್ವಲ್ಪ ಬೇಯಲಿ, ಒಂದು 4-5 ಮಿನಿಟ್ಸ್ ಬೆಂದ ಮೇಲೆ ನೋಡಿ ಈ ಥರ ಕಲರೆಲ್ಲ ಚೇಂಜ್ ಆಗಿದೆ ಈಗ. ಇದಾದ ನಂತರ ನಾವು ಆವಾಗ ಮಸಾಲೆ ಏನು ರೆಡಿ ಮಾಡಿರ್ತಿದ್ದೀವಲ್ಲ ಅದನ್ನ ಗ್ರೈಂಡ್ ಮಾಡಿ ಸೇರಿಸ್ಕೊಂಡು ಒಳ್ಳೆ ನೈಸ್ ಪೇಸ್ಟಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು.
ಸಾಕಪ್ಪ.
ಇದನ್ನು ಈ ಒಂದು ತರಕಾರಿ ಲೈಕ್ ಬಟಾಣಿ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ನಮಗೆ ನೀರು ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ಸೇರಿಸ್ಕೊಳ್ಬೋದು. ಬಟ್ ಇದನ್ನು ತುಂಬ ತೆಳ್ಳಗೆ ಗ್ರೇವಿ ಸಾರು ಥರ ಮಾಡಿದರೆ ಚೆನ್ನಾಗಿರಲ್ಲ. ಇದು ಗೊಜ್ಜು ಟೈಪ್ ಗ್ರೇವಿ ಟೈಪ್ ಇದ್ರೇ ಚೆನ್ನಾಗಿರೋದು. ಅಂದರೆ ಸೆಮಿ ಗ್ರೇವಿ ಐಟಮ್ಸ್ ಏನಿರುತ್ತಲ್ಲ ಆ ಥರ ಇದ್ರೇ ಚೆನ್ನಾಗಿರೋದು. ನೀರು ಸ್ವಲ್ಪ ಬೇಕಾಗುತ್ತೆ, ಯಾಕಂದರೆ ನಾವು ಇನ್ನೂ ಬ್ರೊಕೋಲಿ ಸೇರಿಸಿಲ್ಲ, ಬ್ರೊಕೋಲಿ ಬೇಯಬೇಕಾಗತ್ತೆ. ಕೆಲವರು ಅದನ್ನ ಸ್ಟೀಮಲ್ಲಿ ಬೇಯಿಸಿ ಹಾಕ್ತಾರೆ, ಆ ಹಂತದಲ್ಲಿ ನೀರು ಕಡಿಮೆ ಹಾಕ್ಕೊಳ್ಬೋದು. ನಾನಿಲ್ಲಿ ಡೈರೆಕ್ಟ್ ಹಾಕ್ತಾಯಿದ್ದೀನಿ, ಸ್ಟೀಮಲ್ಲಿ ಬೇಯಿಸಿಲ್ಲ. ಸೊ ಇವಾಗ ಈ ಮಸಾಲೆ ಜೊತೆ ಬ್ರೊಕೋಲಿನ ಚೆನ್ನಾಗಿ ಮಿಕ್ಸ್ ಮಾಡುವ.
ಈ ಮಸಾಲೆಯಲ್ಲಿ ಬ್ರೋಕೊಲಿ ಬೇಯಬೇಕು. ಆ್ಯಂಡ್ ಬ್ರೋಕೊಲಿ ಬೇಯುವಂಥ ಟೈಮಲ್ಲಿ ಈ ಬ್ರೋಕೊಲಿ ತುಂಬ ಬೇಯಬಾರ್ದು, ಒಂಥರ ಪೆತ್ತ ಪೆತ್ತ ಅನಿಸ್ಬಾರ್ದು, ಸ್ವಲ್ಪ ಕ್ರಂಚಿ ಆಗಿದ್ರೇ ಚೆನ್ನಾಗಿರೋದು. ನೋಡಿ, ಆಲ್ಮೋಸ್ಟ್ ಇಲ್ಲಿ ನೀರೆಲ್ಲ ಡ್ರೈ ಆಗ್ತಾ ಇದೆ. 90% ನೀರು ಡ್ರೈ ಆಗಿದೆ ನೋಡಿ. ಈ ಥರ ಒಂದು ಕನ್ಸಿಸ್ಟೆನ್ಸಿ ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೆ, ಚಪಾತಿಗೆ, ಇದು ದೋಸೆಗೆಲ್ಲ ಚೆನ್ನಾಗಿರುತ್ತೆ. ನಿಮಗೆ ಸ್ವಲ್ಪ ತೆಳ್ಳಗೆ ಬೇಕಂದರೆ ಮಾಡ್ಕೊಳ್ಬೋದು, ಬಟ್ ಇದು ಒಂದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ. Thank you.